ನಮಸ್ತೆ ವೀಕ್ಷಕರೇ, ಎಂಕೆ ನ್ಯೂಸ್ ನೈನ್ ಇನ್ ಕನ್ನಡಕ್ಕೆ ಸ್ವಾಗತ. ರಮೇಶ್ ಕತ್ತಿ ಲೆಕ್ಕ ಕೊಟ್ಟರೆ ಒಳ್ಳೆಯದು ಜಾರಕಿಹೊಳಿ. ಹುಕ್ಕೇರಿ ಆದಿಬೀದಿಯಲ್ಲಿ ಹೋಗೋರಿಗೆ ಲೆಕ್ಕ ಕೊಡಬೇಕಿಲ್ಲ ಎಂದು ರಮೇಶ್ ಕತ್ತಿ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಮೂಡಲಗಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಮೇಶ್ ಕತ್ತಿ ಲೆಕ್ಕ ಕೊಟ್ಟರೆ ಒಳ್ಳೆಯದು, ಆಗ ನಾವು ಉತ್ತಮ ಸ್ಥಾನಮಾನದಲ್ಲಿ ಇರುತ್ತೇವೆ, ಪ್ರತಿಯೊಬ್ಬರಿಗೂ ನಮ್ಮನ್ನು ಪ್ರಶ್ನಿಸುವ ಅಧಿಕಾರವಿರುತ್ತದೆ, ಈ ನಿಟ್ಟಿನಲ್ಲಿ ಲೆಕ್ಕ ಕೊಟ್ಟರೆ ಸೂಕ್ತ ಎಂದು ತಿಳಿಸಿದ್ದಾರೆ.
ಹೀರಾ ಶುಗರ್ ಸಕ್ಕರೆ ಕಾರ್ಖಾನೆದು ಅವ್ಯವಹಾರದ ಬಗ್ಗೆ, ಸಾಲದ ಬಗ್ಗೆ ಲೆಕ್ಕ ಕೇಳ್ತಿದ್ರಿ.
ಹ್ಞೂ.
ಆ ಲೆಕ್ಕದ ಹಾದಿ ಬೀದಿಯವರಿಗೆಲ್ಲ ನಾ ಲೆಕ್ಕ ಕೊಡೋದಿಲ್ಲ ಅಂತ ಹೇಳಿ ಮಾತಾಡ್ತಾ ಇದ್ದಾರೆ ಸರ್. ಆ ರಮೇಶ್ ಕತ್ತಿ ಅವರು.
ಯಾರಂದ್ರೆ? ಹ್ಞೂ, ಹಾಂ, ಹ್ಞೂ, ರಮೇಶ್ ಕತ್ತಿ ಅವರೇ.
ರಮೇಶ್ ಕತ್ತಿ ಅವರು. ಹಾಂ, ಹಾದಿ ಬೀದಿಯವರಿಗೆ ಹೋಗೋರಿಗೆಲ್ಲ ನಾ ಲೆಕ್ಕ ಕೊಡೋಕ್ಕಾಗೋದಿಲ್ಲ.
ಹಾಂ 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 ಹೌದು. ಅದೇ ನಾನು ಅಂದ್ರೆ ಸ್ಟೇಟ್ಮೆಂಟ್ ಹಿಂಗೆ ಅಂದಿದ್ದಾರೆ ಅಂತ ಕೇಳಿದ್ದೆ ರೀ. ಅದಕ್ಕೋಸ್ಕರ ನೋಡಿ ಅಂದ್ರೆ ಯಾವುದೇ ಇದ್ರಾಗ ಅಕೌಂಟಬಿಲಿಟಿ ಇರಬೇಕಾಗ್ತೈತಿ. ಯಾಕಂದ್ರೆ ನೋಡಿರಿ, ಈಗ ನಾಳೆ ನಾವು ಮಾಡ್ತಿತ್ತು, ನಮಗೂ ಕ್ವಶನ್ ಕೇಳ್ತಾರೆ ರೀ. ನಾ ಡೈರಿ ನಡೆಸ್ತನು, ಡಿ ಸಿ ಸಿ ಬ್ಯಾಂಕ್ನಾಗೂ ಈಗ ಒಂದು ವರ್ಷ ಅಂದ್ರೆ ಒಂಥರ ಮಾರ್ಗದರ್ಶನ ಒಳಗಿತ್ತು. ಜನ, ಸಾಮಾನ್ಯ ಜನ ಕೇಳಿ, ಯಾರ ಕೇಳಿ ಅಂದ್ರೆ ಯಾವ್ದಾರ ಒಂದು ಲೆಕ್ಕ ಕೇರ ಉತ್ತರ ಕೊಟ್ರೆ ಕ್ಲಾರಿಟಿ ಇರ್ತೈತಿ, ಜನಕ್ಕೂ ಒಳ್ಳೇದಾಗ್ತೈತಿ. ಸೊ ಹಂಗೇನಿದ್ರೆ ಹೇಳ್ಬೇಕಾದ. ಯಾಕಂದ್ರೆ ಸುಮ್ಮನೆ ನಾವು ಹಂಗೆ ಒಬ್ಬರ ಹಾದಿ ಬಿಲ್ಲ ಜನ ಕ್ವಶನ್, ನಮ್ಮ ದೇಶ ಡೆಮೋಕ್ರಸಿ ಸಿಸ್ಟಮ್ ಒಳಗೆ ಕೆಲಸ ಮಾಡ್ತಾರೆ. ಸೊ ಎಲ್ಲರೂ ಕೇಳೋರು ಅನ್ನರಿ. ಸೊ ಅದಕ್ಕೆ ಕೊಟ್ರೆ ಚಲೋ ರೀ, ಕೊಡೋದಿಲ್ಲ ಅಂದ್ರೆ ನೀ ಯಾಕೆ ಕೊಡೋದು ಕೇಳೋಕ್ಕೂ ನಮಗೆ ಅದು ರೈಟ್ಸ್ ಇಲ್ಲ. ಸೊ ಕೊಟ್ಟರೆ ಚಲೋ ರೀ ಅಂತ ನನ್ನ ಅಭಿಪ್ರಾಯ ರೀ.
ವರದಿ Mahesh Patil, M K news nine Kannada.